ಇಲ್ಲ, ಇಲ್ಲ, ನೋಡ್ತೀವಿ. ನೋಡ್ದ ನೋಡ್ದ ಡ್ರೈವರ್ ನೋಡ್ದ ನೋಡ್ದ ಡ್ರೈವರ್ ನೋಡ್ದ.
ಸರ್, ಒಗ್ಗೂಡಿ ಒಂದ್ ಕಡೆ ಬನ್ನಿ. ಘೋಷಣೆ ಕೂಗೋಣ. ನಿವೃತ್ತಿ ನೌಕರರ ಹೋರಾಟಕ್ಕೆ, ನಿವೃತ್ತಿ ನೌಕರರ ಹೋರಾಟಕ್ಕೆ, ರಥಯಾತ್ರೆ ಯಶಸ್ವಿಯಾಗಲಿ. ರಥಯಾತ್ರೆ, ರಥಯಾತ್ರೆ, ನಿವೃತ್ತಿ ನೌಕರರ ಹೋರಾಟಕ್ಕೆ, ನಿವೃತ್ತಿ ನೌಕರರ ಹೋರಾಟಕ್ಕೆ. ಶಿ- ಶಿಸ್ತು ಶಾಂತಿ, ಶಿಸ್ತು ಶಿಸ್ತು, ಶಾಂತಿಯುತ ಹೋರಾಟಕ್ಕೆ.
ಏನೇ ಬರಲಿ, ಏನೇ ಬರಲಿ, ಒಂದೇ ಒಂದೇ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಮಾತರಂ, ಮಾತರಂ. ರಥಯಾತ್ರೆ ಈಗ ತಾನೇ ಬರ್ತಾ ಇದೆ ತುಮಕೂರಿಗೆ. ತುಮಕೂರು ರೈಲ್ವೆ ಸ್ಟೇಷನ್ ಇದೆ, ಈಗ ಬರ್ತಾ ಇದೆ. ಇಲ್ಲಿ ಎಲ್ಲ ಟೌನ್ ಹಾಲ್ ಸರ್ಕಲ್ನಲ್ಲಿ ನಮ್ಮ ಸ್ನೇಹಿತರುಗಳೆಲ್ಲ ಕಾಯ್ತಾ ಇದ್ದಾರೆ. ಇದೀಗ ಇಲ್ಲಿ ಸ್ವೀಕರಿಸಿ ನಂತರ ಮುಂದಿನ ಹೆಜ್ಜೆಯನ್ನು ಇಡಲಾಗುತ್ತದೆ. ತುಮಕೂರು ಮಹಾನಗರ ಪಾಲಿಕೆ ಟೌನ್ ಹಾಲ್ ಸರ್ಕಲ್.
ಮಿಸ್ ಆಗಂಗ್ ಹೋದ ಸ್ಟೇಷನ್ ಕಡೆಗೆ. ಹೋಗಿ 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 ಷಣ್ಮುಖ ಇರ್ತಕ್ಕ ಅವ್ರದ್ದು ಇರೋದು ಶಿವಣ್ಣ.
ಡಿಸ್ಟರ್ಬ್ ಆಗೋದು ಬೇಡ. ಜಾಗ ಬಿಡಿ, ಸ್ಥಳಾವಕಾಶ ಮಾಡಿಕೊಡಿ.
ಧೀರ ಧೀರ ನಾಡಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವನ ಸಾಧು ಸಂತರ ನೆಲೆ ನಿನ್ನದು, ಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು.
ಕುತ್ಕೊಳ್ಳಿ. ಮಾತಾಡಿ, ಮಾತಾಡಿ. ಘೋಷಣೆಗಳು ಕೂಗಿ, ಘೋಷಣೆಗಳು ಕೂಗಿ ಮಾತಾಡಿ.
ಸುಮೇಶು, ನಿಂತ್ಕೋ ಹೋಗು, ನಾನು ಆಮೇಲೆ ನಿಂತ್ಕೊಂತೀನಿ. ಹಾಂ, ಮಾಡು.
ಮುಂಬರುವ ಅಧಿವೇಶನದಲ್ಲಿ ಬೆಳಗಾವಿಯಲ್ಲಿ ಹದಿನಾರನೇ ತಾರೀಕು ನಾವೇನು ಆ, ಪ್ರತಿಭಟನಾ ಸಮಾವೇಶ ಮಾಡಬೇಕು ಅಂತ ಮಾಡಿದೀವಿ. ಅವ್ರೇನಾದ್ರೂ ನಮಗೆ ಸಕಾರಾತ್ಮಕವಾಗಿ ಅವ್ರು ಸ್ಪಂದಿಸಿದ್ರೆ ಆ ಸಮಾವೇಶವನ್ನ ವಿಜಯೋತ್ಸವ ಅಂತ ಹೇಳಿ ಆಚರಿಸ್ತೀವಿ. ಅವ್ರು ಸ್ಪಂದಿಸ್ತಾ ಹೋದ್ರೆ ನಾವು ಪ್ರತಿಭಟನಾ ಸಮಾವೇಶವನ್ನ ಯಶಸ್ವಿಗೊಳಿಸ್ತೀವಿ ಅಂತಕ್ಕಂಥ ಮಾತನ್ನ ಮಾಧ್ಯಮದವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಹೇಳಲಿಕ್ಕೆ ಇಚ್ಛೆ ಪಡಿಸ್ತಾ ಇದ್ದೇವೆ. ಜೊತೆಯಲ್ಲಿ ನಾವು ಇಲ್ಲಿವರೆಗೂ ಶಾಂತಿಯುತ ಹೋರಾಟವನ್ನ ಮಾಡಿದ್ವಿ. ಇನ್ನು ಮುಂದೆ ನಾವು ಕ್ರಾಂತಿಯುತ ಹೋರಾಟ ಮಾಡೋದಕ್ಕೆ ಸರ್ಕಾರವಾಗ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ ನಮ್ಗೆ ಅವಕಾಶ ಮಾಡಿಕೊಡ್ಬಾರ್ದು. ಆ ನಿಟ್ಟಿನಲ್ಲಿ ಆ ಕ್ರಾಂತಿಯುತ ಹೋರಾಟದಲ್ಲಿ ಯಾವುದೇ ನಿವೃತ್ತ ನೌಕರರಿಗಾಗ್ಲಿ ಸಾರ್ವಜನಿಕರ ಆಸ್ತಿ ಪಾಸ್ತಿಗಾಗ್ಲಿ ತೊಂದರೆ ಉಂಟಾದಂಥ ಸಂದರ್ಭದಲ್ಲಿ ಆ ಎಲ್ಲಾ ತೊಂದರೆಗಳಿಗೂ ನಮ್ಮ ವೇದಿಕೆ, ನಮ್ಮ ಸದಸ್ಯರು ಯಾರೂ ಹೊಣೆಯಲ್ಲ. ರಾಜ್ಯದ ಮುಖ್ಯಮಂತ್ರಿ ಹೊಣೆ ಆಗ್ತಾರೆ, ರಾಜ್ಯದ ಮುಖ್ಯ ಕಾರ್ಯದರ್ಶಿ ಹೊಣೆ ಆಗ್ತಾರೆ ಅಂತಕ್ಕಂಥದ್ದನ್ನು ಸಹ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.